ನಮಸ್ತೆ ಎಲ್ರಿಗೂ. ತಲೆ ಕೂದಲು ತುಂಬ ಉದುರ್ತಾ ಇದೆ ಮತ್ತು ತಲೆ ಹೊಟ್ಟು ಜಾಸ್ತಿ ಇದೆ ಅಂತಂದರೆ ನಿಮ್ಗೆ ಇವತ್ತೊಂದು ಅದ್ಭುತವಾಗಿರುವಂಥ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ತುಂಬ ಹೇರ್ ಆಯಿಲನ್ನು ಟ್ರೈ ಮಾಡಿರ್ತೀರ, ತುಂಬ ವಿಧದ ಶಾಂಪುಗಳನ್ನು ಟ್ರೈ ಮಾಡಿರ್ತೀರ, ಏನೇ ಮಾಡಿದರೂ ಕೂಡ ತಲೆ ಕೂದಲು ಉದುರೋದು ಕಡಿಮೆ ಆಗಿಲ್ಲ ಅಂತಂದರೆ ಈ ಟಿಪ್ಸನ್ನು ನೀವು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಅದ್ಭುತ ಅಂತಂದರೆ ಅದ್ಭುತವಾಗಿರುವಂಥ ರಿಸಲ್ಟ್ ಕೊಡುತ್ತೆ. ಇದಕ್ಕೆ ನಾನೇ ಬೆಸ್ಟ್ ಎಕ್ಸಾಂಪಲ್. ಯಾಕಂತಂದರೆ ತಲೆ ಕೂದಲು ಉದುರುವಂತಹ ಸಮಸ್ಯೆ ನನಗೆ ಕೂಡ ತುಂಬ ಇತ್ತು. ಬಟ್ ಒಂದು 2-3 ವಾರದಿಂದ ಈ ಒಂದು ಮೆಥಡನ್ನು, ಈ ಒಂದು ಟಿಪ್ಸನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ. ನನಗೆ ಅದ್ಭುತ ಅಂತಂದರೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಕ್ಕಿದೆ. ಇನ್ನೊಂದೇನು ಅಂತಂದರೆ ನಿಮ್ಮ ತಲೆ ಕೂದಲು ಕೂಡ ಈ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ನಿಮ್ಮ ತಲೆ ಕೂದಲು ಕೂಡ ತುಂಬ ಸಾಫ್ಟ್ ಆಗುತ್ತೆ, ಸಿಲ್ಕಿ ಆಗುತ್ತೆ, ಶೈನಿ ಆಗುತ್ತೆ. ತಲೆ ಕೂದಲು ಬೇಗ ಅಂದರೆ ಹೇರ್ ಗ್ರೋತ್ ಕೂಡ ತುಂಬ ಚೆನ್ನಾಗಾಗುತ್ತೆ. ತಲೆ ಕೂದಲು ನ್ಯಾಚುರಲ್ ಆಗಿ ಕಪ್ಪು ಕೂಡ ಆಗಲಿಕ್ಕೆ ಸಹಕಾರಿಯಾಗುತ್ತೆ. ಹಾಗಾದರೆ ಏನು ಮಾಡಬೇಕು? ತುಂಬ ಅಂತಂದರೆ ತುಂಬ ಸಿಂಪಲ್. ವಾರಕ್ಕೆ 2 ಅಥವಾ 3 ಸರ್ತಿ ಈ ಕ್ಯಾಸ್ಟರ್ ಆಯಿಲ್ ಅಂತ ಬರುತ್ತೆ, ಅಂದರೆ ಹರಳೆಣ್ಣೆ ಬರುತ್ತೆ ಗೊತ್ತಾ? ಹರಳೆಣ್ಣೆನ ಸ್ವಲ್ಪ ಕೋಕೋನಟ್ ಆಯಿಲ್ ಜೊತೆ ಅಥವಾ ಆಲ್ಮಂಡ್ ಆಯಿಲ್ ಅಂದರೆ ಬಾದಾಮಿ ಆಯಿಲ್ ಅಥವಾ ಆಲಿವ್ ಆಯಿಲ್ ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳುವಂಥದ್ದು. ಕ್ಲೀನಾಗಿ ನಿಮಗೆ ಯಾವ ಥರ ಇದನ್ನ ಫಾಲೋ ಮಾಡಬೇಕು ಅಂತ ಹೇಳ್ತೀನಿ. ನೀವು ಹರಳೆಣ್ಣೆ ಅಥವಾ ಈ ತೆಂಗಿನೆಣ್ಣೆಯನ್ನು ಉಪಯೋಗ ಮಾಡಬೇಕಿದ್ರೆ ಯಾವಾಗಲೂ ಅಷ್ಟೇ 100% ಪ್ಯೂರ್ ಆಗಿರುವಂಥದ್ದು ಮತ್ತು ಕೋಲ್ಡ್ ಪ್ರೆಸ್ಡ್ ಆಯಿಲ್ಗಳನ್ನು ಉಪಯೋಗ ಮಾಡಿದರೆ ತುಂಬ ಒಳ್ಳೆಯದು. ಅದರಲ್ಲಿ ಇರುವಂಥ ಸ್ವಾಭಾವಿಕ ಗುಣಗಳಿರುತ್ತಲ್ವ, ಅದು ಹಾಗೇನೆ ಉಳಿದಿರುತ್ತೆ ಈ ಕೋಲ್ಡ್ ಪ್ರೆಸ್ಡ್ ಆಯಿಲ್ಗಳಲ್ಲಿ. ನಿಮ್ಗೆ ಎಲ್ಲಿ ಸಿಗುತ್ತೆ ಅಂತಂದರೆ ಆನ್ಲೈನಲ್ಲಿ ಸಿಗುತ್ತೆ ಅಥವಾ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ಆಯುರ್ವೇದಿಕ್ ಶಾಪ್ಗಳಲ್ಲಿ ಕೋಲ್ಡ್ ಪ್ರೆಸ್ಡ್ ಕ್ಯಾಸ್ಟರ್ ಆಯಿಲ್ ಅಥವಾ 100% ಪ್ಯೂರ್ ಆಗಿರುವಂಥ ಕೋಲ್ಡ್ ಪ್ರೆಸ್ಡ್ ಕೋಕೋನಟ್ ಆಯಿಲ್ ಅಥವಾ ಅಂದರೆ ನೀವು ಪ್ಯೂರ್ ಆಗಿರುವಂಥ ಕೋಕೋನಟ್ ಆಯಿಲನ್ನು ಉಪಯೋಗ ಮಾಡಿದ್ರು, ಗಾಣದ ಎಣ್ಣೆ ಬರುತ್ತಲ್ವ ಅದನ್ನ ಉಪಯೋಗ ಮಾಡಿದ್ರು ನಡೆಯುತ್ತೆ. ಇದರ ಲಿಂಕ್ ಬೇಕಿದ್ರೆ ನಿಮಗೆ ನಾನು ಈ ಇದರಲ್ಲಿ ಈ ವಿಡಿಯೋದಲ್ಲಿ ಹಾಕಿರ್ತೇನೆ. ನೀವು ಆನ್ಲೈನಲ್ಲಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಯಾವ ಥರ ಉಪಯೋಗ ಮಾಡೋದು ಅಂತಂದರೆ 1 ಟೇಬಲ್ ಸ್ಪೂನಷ್ಟು ಹರಳೆಣ್ಣೆನ ತಗೊಳ್ಳಿ, ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಹರಳೆಣ್ಣೆ ಯಾವಾಗಲೂ ಏನು ಅಂತಂದರೆ ಸ್ವಲ್ಪ ದಪ್ಪ ಇರುತ್ತೆ, ಆದ್ದರಿಂದ ನಾವು ಯಾವಾಗಲೂ ಹರಳೆಣ್ಣೆನ ಡೈರೆಕ್ಟಾಗಿ ತಲೆ ಕೂದಲಿಗೆ ಅಪ್ಲೈ ಮಾಡಬಾರ್ದು. ಅದಕ್ಕೆ ತೆಂಗಿನೆಣ್ಣೆ ಅಥವಾ ಆಲ್ಮಂಡ್ ಆಯಿಲ್ ಅಂದರೆ ಬಾದಾಮಿ ಎಣ್ಣೆನ ಉಪಯೋಗ ಮಾಡ್ಬೋದು, ಅಥವಾ ಆಲಿವ್ ಆಯಿಲ್ ಅಂತ ಬರುತ್ತೆ ಅದನ್ನು ಕೂಡ ಉಪಯೋಗ ಮಾಡ್ಬೋದು. ಅದು ಬೇಸ್ ಆಯಿಲ್ ಅಂತ ಹೇಳ್ತೀವಿ. ಈ ಬೇಸ್ ಆಯಿಲ್ ಒಂದೆರಡು ಸ್ಪೂನಷ್ಟು ಹಾಕಬೇಕು. 1 ಸ್ಪೂನಷ್ಟು ಹರಳೆಣ್ಣೆಗೆ 2 ಸ್ಪೂನಷ್ಟು ತೆಂಗಿನೆಣ್ಣೆ ಅಥವಾ ಆಲಿವ್ ಆಯಿಲ್ ಕೂಡ ಆಗುತ್ತೆ ಅಥವಾ ಬಾದಾಮಿ ಎಣ್ಣೆ ಕೂಡ ಆಗುತ್ತೆ. ಬಟ್ ಎಲ್ಲದೂ ಪ್ಯೂರ್ ಆಗಿರೋದನ್ನು ಉಪಯೋಗ ಮಾಡ್ಕೊಳ್ಳಿ. ಇದನ್ನ ಹಾಕಿಬಿಟ್ಟು ನಾನು ನಿಮಗೆ ಬೆಸ್ಟ್ ಸಜೆಷನ್ ಅಂತಂದರೆ 1 ಸ್ಪೂನ್ ಹರಳೆಣ್ಣೆಗೆ 2 ಟೇಬಲ್ ಸ್ಪೂನಷ್ಟು ಕೋಕೋನಟ್ ಆಯಿಲನ್ನು ತಗೊಳ್ಳಿ. ಅದನ್ನ ಬೌಲಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡಬೇಕು, ತುಂಬ ಬಿಸಿ ಅಲ್ಲ, ಲೈಟಾಗಿ ಉಗುರು ಬೆಚ್ಚಗೆ ಮಾಡ್ಕೋಬೇಕು. ಮಾಡಿಕೊಂಡು ನೀಟಾಗಿ ತಲೆ ಬುಡಕ್ಕೆ ಈ ಥರ ಹಾಕ್ಬಿಟ್ಟು ನೀಟಾಗಿ ಒಂದು 3ರಿಂದ 5 ನಿಮಿಷ ಮಸಾಜ್ ಮಾಡಬೇಕು. ಫಸ್ಟ್ ನೀವು ತಲೆ ಬುಡಕ್ಕೆ ಹಾಕಿ ಎಲ್ಲ ಕಡೆ ಈ ಥರ ತಲೆ ಬುಡಕ್ಕೆ ಹಾಕಿ ನೀಟಾಗಿ ಈ ಥರ ನೀವು ಮಸಾಜ್ ಮಾಡಬೇಕು 3ರಿಂದ 5 ನಿಮಿಷ.
ಅದಾದ ನಂತರ ಮಿಕ್ಕಿದ ಆಯಿಲನ್ನು ನೀವು ತಲೆ ಕೂದಲ ತುದಿ ಇರುತ್ತಲ್ವ, ಅದರಲ್ಲಿ ಸ್ಪ್ಲಿಟ್ ಹೇರ್ ಆಗುತ್ತೆ ನೋಡಿ, ಅದನ್ನು ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಅಂದರೆ ತಲೆ ಕೂದಲಿಗೆ ಕಂಪ್ಲೀಟ್ ಹಾಕಿ ತಲೆ ಕೂದಲು ತುದಿಗೆ ಇರುತ್ತಲ್ವ, ತುದಿಗೆ ಕೂಡ ನೀವು ಹಾಕಿ ಮಸಾಜ್ ಮಾಡಬೇಕು. ಈ ಥರ ಮಾಡಿ ಮಿನಿಮಮ್ 1 ಗಂಟೆ ಬಿಡಬೇಕು. ಇಲ್ಲ ನೀವು ರಾತ್ರಿ ಹಚ್ಚಿ ಬೆಳಗ್ಗೆ ನೀವು ತಲೆ ಸ್ನಾನ ಮಾಡ್ತೀರಿ ಅಂತಂದರೆ the best. ಅಥವಾ ಮಿನಿಮಮ್ ಅಂತಂದ್ರೆ 1 ಗಂಟೆ ಬಿಡಬೇಕು. ನೀವು ರಾತ್ರಿ ಹಚ್ಚಿ ಬೆಳಗ್ಗೆ ಸ್ನಾನ ಮಾಡೋದಿದ್ರೆ ಒಂದು ತಲೆಗೆ ಈ ಕ್ಯಾಪ್ ಬರುತ್ತಲ್ವ, ಅದನ್ನ ಹಾಕ್ಬೋದು. ಯಾಕಂತಂದ್ರೆ ಅಥವಾ ಯಾವುದಾದ್ರೂ ಒಂದು ಬಟ್ಟೆ ಹಾಕಿ ಮಲ್ಕೊಳ್ಳಿ, ಇಲ್ಲದಿದ್ದರೆ ಆಯಿಲ್ ಎಲ್ಲ ನಿಮ್ಮ ಆ ಬೆಡ್ಶೀಟ್ ಮೇಲೆ ಆಗುತ್ತೆ. ಅದರಿಂದ ನೀಟಾಗಿ ಕವರ್ ಮಾಡ್ಕೊಂಡು ಮಲ್ಕೊಳ್ಳಿ. ಇಲ್ಲ ನೀವು ಬೆಳಗ್ಗೆ ಅಂದರೆ ಡೇ ಟೈಮಲ್ಲಿ 1 ಅವರ್ ಹಾಕಿ ಸ್ನಾನ ಮಾಡ್ತೀರಿ ಅಂತಂದ್ರೂ ತೊಂದರೆ ಇಲ್ಲ. ಆದರೆ ರಾತ್ರಿ ಹಾಕಿ ಬೆಳಗ್ಗೆ ಸ್ನಾನ ಮಾಡೋದ್ರಿಂದ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಒಂದೇ ಒಂದು ವಾಶ್ ಆದ ನಂತರ ಬೇಕಾದರೆ ನೀವು ಚೆಕ್ ಮಾಡ್ಕೊಳ್ಳಿ, ತಲೆ ಕೂದಲು ಉದುರೋ ಸಮಸ್ಯೆ ಇದೆಯಲ್ವಾ, ಕಂಪ್ಲೀಟಾಗಿ ನಿಂತೋಗುತ್ತೆ. ಇದಕ್ಕೆ ನಾನೇ ಬೆಸ್ಟ್ ಎಕ್ಸಾಂಪಲ್. ಒಂದು 2-3 ಸರಿ ಹಚ್ಚಿರೋದು, ಇವಾಗ ಒಂದೊಂದೇ ನಂದು ತುಂಬ ಅಂತಂದರೆ ತುಂಬ ತಲೆ ಕೂದಲು ಉದುರೋ ಸಮಸ್ಯೆ ಕಂಪ್ಲೀಟಾಗಿ ಸ್ಟಾಪ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಸ್ಮೂತ್ ಅನಿಸುತ್ತೆ ನಿಮಗೆ ತಲೆ ಕೂದಲು. ಇನ್ನೊಂದು ಏನು ಅಂತಂದರೆ ಹೇರ್ ಗ್ರೋತಿಗೆ ಕೂಡ ಇದು ತುಂಬ ಅಂತಂದರೆ ತುಂಬ ಸಹಕಾರಿಯಾಗುತ್ತೆ. ತುಂಬ ಜನರಿಗೆ ತಲೆ ಕೂದಲು ಉದುರುವಂಥ ಸಮಸ್ಯೆ ಇರುತ್ತೆ. ಬೇರೆ ಯಾವ್ದ್ಯಾವುದೋ ಶಾಂಪು, ನಮ್ಗೆ ಗೊತ್ತಿಲ್ಲದ ಹೇರ್ ಆಯಿಲ್ಗಳನ್ನೆಲ್ಲ ಉಪಯೋಗ ಮಾಡೋದಕ್ಕಿಂತ ಈ ಹರಳೆಣ್ಣೆ ಇದೆಯಲ್ವ, ಇದನ್ನ ನೀವು ಆರಾಮ್ಸೆ ಉಪಯೋಗ ಮಾಡ್ಬೋದು. 5 ವರ್ಷದ ನಂತರ ಮಕ್ಕಳಿಗೂ ಹಾಕ್ಬೋದು, ಬಟ್ ಮಕ್ಕಳಿಗೆ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಹಾಕಿ. ಯಾಕಂತಂದರೆ ಹರಳೆಣ್ಣೆ ಸ್ವಲ್ಪ ಥಂಡಿ ಜಾಸ್ತಿ, ಶೀತ ಆಗುತ್ತೆ, ನೆಗಡಿ ಆಗುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಉಪಯೋಗ ಮಾಡಿ. ದೊಡ್ಡವರು ಯಾರು ಬೇಕಾದರೂ ಹಾಕೋಬಹುದು. ಸ್ವಲ್ಪ ಶೀತ ಶರೀರದವರು ಒಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಕೊಂಡು ಜಾಸ್ತಿ ರಾತ್ರಿ ಎಲ್ಲ ಪೂರ್ತಿ ನೈಟ್ ಇಡೋ ಬದಲು 1 ಅವರ್ ಬಿಟ್ಟು ಸ್ನಾನ ಮಾಡಿದರೆ ಒಳ್ಳೆಯದು. ವಾರಕ್ಕೆ 2ರಿಂದ 3 ಸರಿ ಮಾಡಿ. ಒಂದು ತಿಂಗಳಲ್ಲಿ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ನೀವೇನಾದರೂ 3ರಿಂದ 6 ತಿಂಗಳು ನೀವು ಕಂಟಿನ್ಯೂಸ್ ಆಗಿ ನೀವು ಈ ಟಿಪ್ಸನ್ನು ಫಾಲೋ ಮಾಡಿದರೆ ನಿಮ್ಮ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ಹೊಸ ಹೇರ್ ಬೆಳೀಲಿಕ್ಕೆ ಉಪಯೋಗ ಆಗುತ್ತೆ, ಹೇರ್ ದಪ್ಪ ಆಗುತ್ತೆ, ಹಾಗೆ ಏನೋ ಸಿಲ್ಕ್ ಆಗುತ್ತೆ, ಸ್ಮೂತ್ ಆಗುತ್ತೆ, ನ್ಯಾಚುರಲ್ ಆಗಿ ಬ್ಲ್ಯಾಕ್ ಬರುತ್ತೆ. ಜಸ್ಟ್ ನಾನು ಒಂದು ತಿಂಗಳಿಂದ ಉಪಯೋಗ ಮಾಡ್ತಾ ಇದ್ದೇನೆ. ನನ್ನ ಕೂದಲಲ್ಲಿ, ತಲೆ ಕೂದಲಲ್ಲಿ ಡಿಫ್ರೆನ್ಸ್ ನನಗೆ ಗೊತ್ತಾಗ್ತಾ ಇದೆ. ಲೈಟಾಗಿ ಅಂದರೆ ಕಲರ್ ಸ್ವಲ್ಪ ಡಾರ್ಕ್ ಆಗ್ತಾ ಇದೆ, ತಲೆ ಕೂದಲು ಉದ್ರೋದು ಕಮ್ಮಿ ಆಗಿದೆ, ತುಂಬ ಸಿಲ್ಕಿ ಮತ್ತು ಸಾಫ್ಟ್ ಅನ್ನುವಂಥ ಫೀಲ್ ಬರ್ತಾ ಇದೆ. ಇನ್ನೊಂದು ಏನು ಅಂತಂದರೆ, ಸ್ನಾನ ಮಾಡುವಾಗ ಲೈಟಾಗಿ ಯಾವುದಾದ್ರೂ ನೀವು ಮೈಲ್ಡ್ ಶಾಂಪನ್ನು ಉಪಯೋಗ ಮಾಡಿ. ಒಂದೆರಡು ಸರಿ ನೀವು ಶಾಂಪು ಹಾಕೋಬೇಕಾಗುತ್ತೆ. ಯಾಕಂತಂದರೆ ಹರಳೆಣ್ಣೆ ದಪ್ಪ ಇರೋದ್ರಿಂದ, ತಿಕ್ಕು ಜಾಸ್ತಿ, ಅಂಟಂಟು ಜಾಸ್ತಿ ಇರೋದ್ರಿಂದ, ಜಿಡ್ಡಿನಂಶ ಜಾಸ್ತಿ ಇರೋದ್ರಿಂದ ನೀವು ಒಂದ್ಸರಿ ಶಾಂಪು ಹಾಕಿ ನೀವು ಹೇರ್ ವಾಶ್ ಮಾಡಿದರೆ ಅದು ಹೋಗಲ್ಲ. ಒಂದೆರಡು ಸರಿ ಮೈಲ್ಡಾಗಿ ಶಾಂಪನ್ನು ಸ್ವಲ್ಪ ಹಾಕಿ ನೀಟಾಗಿ ತೊಳೆದ್ಬಿಟ್ಟು ಹೇರ್ ವಾಶ್ ಮಾಡಿದರೆ ತುಂಬಾ ಒಳ್ಳೆಯದು. ನಾನು ಉಪಯೋಗ ಮಾಡುವಂತಹ ಶಾಂಪು ಬೇಕಾದರೂ ನಿಮಗೆ ನಾನು ಲವ್ ಆ್ಯಂಡ್ ಬ್ಯೂಟಿಯವ್ರದ್ದು ಉಪಯೋಗ ಮಾಡ್ತೀನಿ. ಮೈಲ್ಡಾಗಿರುತ್ತೆ, ಚೆನ್ನಾಗಿರುತ್ತೆ. ಅದರ ಲಿಂಕ್ ಬೇಕಾದರೂ ನಾನು ಹಾಕಿರ್ತೇನೆ, ಚೆನ್ನಾಗಿರುತ್ತೆ. ಅದನ್ನ ಯಾರು ಬೇಕಾದರೂ ಉಪಯೋಗ ಮಾಡ್ಬೋದು, ಆನ್ಲೈನಲ್ಲಿ ಸಿಗುತ್ತೆ. ಹರಳೆಣ್ಣೆದು ಕೂಡ ಲಿಂಕ್ ಹಾಕಿರ್ತೀನಿ, ಪ್ಯೂರ್ ಆಗಿರುವಂಥ ಕೊಕೊನಟ್ ಆಯಿಲ್ದು ಕೂಡ ಲಿಂಕ್ ಹಾಕಿರ್ತೀನಿ. ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು, ಇಲ್ಲ ನಿಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲಿ ಪರ್ಚೇಸ್ ಮಾಡ್ಬೋದು.
ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಬೇರೆ ಏನಾದರೂ ನಿಮ್ಮದು ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆಯೇ ನಿಮ್ಗೆ ಏನಾದರೂ ವಿಷಯ ಗೊತ್ತಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ಶೇರ್ ಮಾಡ್ಬೋದು. ನೀವೇನಾದರೂ ಫೇಸ್ಬುಕ್ಕಲ್ಲಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬಲ್ಲಿ ನಾನು ಹಾಕುವಂಥ ವೀಡಿಯೋಗಳಲ್ಲಿ ಲಿಂಕ್ ಹಾಕಿರ್ತೇನೆ, ಅದರಲ್ಲಿ ನೀವು ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.